ಬೆಳೆಸಬೇಕು. ಮುಂದಿನ ದಿನಗಳಲ್ಲಿ ಅವರು ಸಹ ಅದ್ಭುತವಾದಂತಹ ಒಂದು ಕ್ರೀಡೆ ಮೂಲ ಉದ್ದೇಶ.
ಅದೇ ರೀತಿಯಾಗಿ ಆಗಮಿಸಿದಂತಹ ಪರಮ ಪೂಜ್ಯ ಶ್ರೀಗಳಿಗೂ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಶರೀಫರ ಹಾಗೂ ನವಲಗುಂದದ ನಾಗಲಿಂಗ ಮಹಾಸ್ವಾಮಿ ಕುರಿತು ಸಾಮಾಜಿಕ ಜಾಲತಾಣದ ವಿಶೇಷ ಕಾಳಜಿ ಅನುಗುಣವಾಗಿ ನಾಡಿನ ಸಮಸ್ತ ಸದ್ಭಕ್ತರ ಸದ್ ಶ್ರೀ ಜಗದ್ಗುರು ಮ- ಜಗದ್ಗುರು ಮಡಿವಾಳೇಶ್ವರ ಕೃತ ಗದಿಗೆಯ ನಿರಂತರ ರುದ್ರಾಭಿಷೇಕದ ವಿಶೇಷ ಪೂಜೆ ಮತ್ತು ಕಲ್ಮಠದಲ್ಲಿ ಫಾಲೋ ಮಾಡುವ ಮುಖಾಂತರ ಅಜ್ಜನ ಕೃಪೆಗೆ ಪಾತ್ರರಾಗಬೇಕಾಗಂತ ಅಂತೇಳಿ ನಾವು ಗರಗ ಶ್ರೀ ಮಡಿವಾಳನ ವಿದ್ಯುಕ್ತವಾಗಿ ಇವತ್ತು ಚಾಲನೆಗೊಳ್ತಾ ಇದೆ. ಅದಕ್ಕೆಲ್ಲರೂ ನೀವು ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡುವ ಮುಖಾಂತರ ಶೇರ್ ನಾವು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಎಲ್ಲರೂ ಕೂಡ ಈ ಮಠದ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇವೆ.
ಪ್ರಥಮ ಅಗ್ರಸ್ಥಾನವನ್ನ ಪಡ್ಕೊಂಡಿರುವಂತಹ ಸನ್ಮಾನ್ಯ ಶ್ರೀ ಅತ್ಯಂತ ಸರಳತೆಯೊಂದಿಗೆ ಸದಾ ಜನರ ಜೊತೆಯಲ್ಲಿ ಬೆರೆಯುವಂತಹ ನಮ್ಮ ಜನನಾಯಕರು, ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತ ಪ್ರಹ್ಲಾದ್ ಜೋಶಿ ಸರ್ ಅವರನ್ನ, ಶ್ರೀಯುತ ಅಮೃತ್ ದೇಸಾಯಿ ಸರ್ ಅವರನ್ನ, ಹಾಗೆ ಶ್ರೀಮತಿ ಜೋರಾದ ಚಪ್ಪಾಳೆಯೊಂದಿಗೆ
ಮಾತಾ ಕಿ.
ಜೈ. ಸದಾ ಉತ್ಸಾಹಿ ನಾಯಕರು. ಕ್ರೀಡೆ ಅಂದ್ರೆ ಅವರಿಗೆ ಎಲ್ಲೆಲ್ಲದ ಪ್ರೀತಿ, ಅದರಲ್ಲೂ ವಿಶೇಷವಾಗಿ ಕಬಡ್ಡಿ ಅಂದ್ರೆ ಅವರಿಗೆ ಇನ್ನಷ್ಟು ಹೆಚ್ಚಿನ ಪ್ರೀತಿ ಅಂತ ಹೇಳ್ಬೋದು.
ಚಪ್ಪಾಳೆ ಬರಲಿ ಪ್ರೇಕ್ಷಕರ, ಜೋರ ಚಪ್ಪಾಳ.
ಚಂಡಿಲ್ಲವೇ ಮಡಿ. ಕಬಡ್ಡಿ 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 ಬರ್ಲಿ ಹಂಗರಿಕೆ ಹಾಗೂ ಗರಗ ಹಾಗೂ ಈ ಭಾಗದ ಸಮಸ್ತ ಜನತೆ ಒಂದು
ಸರ್ವರು ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಸ್ವಾ- ಪೂಜ್ಯ ಶ್ರೀಗಳಲ್ಲಿ ವೇದಿಕೆಯನ್ನು ಅಲಂಕರಿಸಬೇಕೆಂದು ಭಕ್ತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ.
ಪುಡುಕಲ್ಕಟ್ಟಿ ಎಷ್ಟೊತ್ತು ಬೇಕು ಗುರು?
ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
Three zero.
Last and final call. Jai Hanuman Bhagat Singh boys Kurubagatti ನಡುವೆ ಅತ್ಯಂತ ರೋಚಕವಾದಂತಹ ಪಂದ್ಯ ಇದೆ. ಅಂಕದ ಒಂದರಲ್ಲಿ ಒಂದು ಒಂದು. ಎಸ್, ಅದ್ಭುತವಾದಂತಹ ದಾಳಿ. ಹಂಗರಗಿ ತಂಡದ ಒಬ್ಬ ಬಲಿಷ್ಠ ದಾಳಿಗಾರ. ಎಸ್, ಬಂದು ಒಂದು
ಈ ಸಾಯಂಕಾಲದ ಸುಂದರ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಪರಮ ಪೂಜ್ಯರಿಗೆ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿಯಾಗಿ ಈ ವೇದಿಕೆ
ಬಂದ ಬಂದ ಬಂದ.
ನಮ್ಮ ಕೇಂದ್ರ ಮಂತ್ರಿಗಳು ಹಾಗೂ ನಮ್ಮ ಲೋಕಸಭಾ ಕ್ಷೇತ್ರದ ಸಂಸದರಾದಂತ ಈ ಒಂದು ಅದ್ಭುತ ಕಾರ್ಯಕ್ರಮದ ರೂವಾರಿಗಳಂತ ಪ್ರಹ್ಲಾದ್ ಜೋಶಿ ಅವರು ಅವ್ರಿಗೆ ಬಹುಮಾನ ವಿತರಣೆ ಮಾಡುವ ಮುಖಾಂತರ ಅವ್ರನ್ನ ಅಭಿನಂದಿಸಬೇಕಂತ ಹೇಳಿ ಅವರನ್ನು ವಿನಂತಿಸ್ಕೋತೇವೆ. ಬೋಲೋ ಭಾರತ್ ಮಾತಾ ಕಿ ಮಾತಾ ಕಿ.
ಪಡೆದುಕೊಂಡಿರ್ತಕ್ಕಂಥವ್ರು ಆತ್ಮಾನಂದ ಸಿದ್ದುಮಣಿ ಮುಗುಳಿ, ಮಲ್ಲನಗೌಡ ಪಾಟೀಲ್ ಕವಲಗೇರಿ, ರೆಹಮಾನ್ ಮುಲ್ಲಾ ಕಲ್ಲೂರ್, ಈ ಮೂರು ಜನ.